ಇದೆ ಮದುವೆ. ಗಂಟಾಕ್ಯಾರ ಹುಡುಗಿ ಬಾಳ ಬೆರಿಕ್ಯಾದ್ರಿ ಸಂಸಾರ ಸುಡಿಗಿ. ನಾ ಬ್ಯಾಡಂದಿದೆ ಮದುವಿ, ಗಂಟಾಕ್ಯಾರ ಹುಡುಗಿ ಬಾಳ ಬೆರಿಕ್ಯಾದ ಸಂಸಾರ ಸುಡಿಗಿ.
ನಾ ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬಳ ಬೆರಿಕ್ಯಾದ ಸಂಸಾರ ಸುಡಗೆ. ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬಳ ಬೆರಿಕ್ಯಾದ ಸಂಸಾರ ಸೊಡಗೆ.
ವಯ ಪಂತಪ್ಪ ತಿಂದು ತಿರುಗಿ ಹಿರಿಯರು ಸುತ್ಯಾರ ನನಗ ಸುರಿಗೆ. ದುಡುದು ದುಡುದು ಸಣ್ಣಾಗಿನಿ ಸ್ವರ್ಗಿ, ದುಡ್ದಿದು ಸಾಲಲದು ಈಕಿ ಚೈನಿಗೆ. ಬ್ಯೂಟಿ ಪಾರ್ಲರ್ ಕಾ ಬ್ಯೂಟಿ ಪಾರ್ಲರ್ ಕಾ ಹೋಗ್ತಾಳ ತಿರುಗಿ, ಹುಡುಗಿ ನಡಿಸಾಳ ನವಿಲಿನ ನಡಿಗೆ.
ಬ್ಯೂಟಿ ಪಾರ್ಲರ್ ಕ ಹೋಗ್ತಾಳ ಹುಡುಗಿ.
ಹುಡುಗಿ ನಡಿಸಾಳ ನವಿಲಿನ ನಡಿಗೆ.
ನಾ ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊಡಗೆ. ನಾ ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ಸೊಡಗೆ.
ಉಳದ ಬಾರೆಲ್ಲ ಕ್ಲೋಸ್ ಆಗೈತಿ, ಅದಕ್ಕ ನನ್ನ ತೇಲಿ ಲೂಸ್ ಆಗೈತಿ. ಅರ್ಧ ಬಿತ್ತರ ಬೇಷಾಕೈತಿ, ನನ್ನ ತಲೆಯಾನ ಗುಂಗು ಹೊಕ್ಕೈತಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಗೆದಕೀವ. ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ ಗೆದಕೀವ.
ಏ ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ತೊಡಗೆ. ನಾ ಬ್ಯಾಡಂದಿದ ಮದವಿ ಗಂಟ ಕೆರ ಹುಡುಗಿ ಬಳ ಬೆರಕ್ಯಾದ ಸಂಸಾರ ತೊಡಗೆ.
ಈಕೆ ಬರ್ತಾಳ ಏಳು ತಿರುಗಿ, ಕೈ ಹಚ್ಕೊಂಡು ಹಣಿ ಹುಬ್ಬಿಗೆ.
ಗಂಡ ದುಡಿದು ಬಂದಾರ ಮನೆಗೆ, ಊಟ ಹಾಕಲ್ರಿ ಲಘು ಹೊತ್ತಿಗೆ.
ಮುರ್ರಿ ಮುರ್ರಿ ನಿಮ್ಮನ್ನ.
ಏ ಏ ಏ ಮಕ್ಕಳೇ, ಏ
ಏಯ್ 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 ಏ ಸಾಕು, ಏ ಟಕ್ಕ ಬಿಡು.
ಕಮಿಟಿ ದಂಡ ಹಾಕ್ಸಿರೋ ಏ ತಮ್ಗಳೇ.
ಹೋಗಿ ನೀವು ಮೂರು ದಿನ ನಿಮ್ಮ ಪಗಾರ ಇಲ್ಲೇ ಕಟ್ ಮಾಡಿ ಕೊಟ್ಟೋತಿನ. ಹ್ಞೂ
ಯಾಕಂದ್ರ ಮತ್ತ ಪಾಪ ಕಮಿಟಿ ಅವ್ರಿಗೆ ಅದಿಟ್ಟು ದಂಡಕ್ ಮೂಲ ಮಾಡ್ಬೇಡ್ರಿ ನೀವು,
ಅಲ್ಲ, ಮುಂದಿನ ಸಾವಿರ ಟೇಬಲ್ ತರ ಹಾಕಲ್ಲ ಇನ್ನವ್ರು.
ಹೌದಿಲ್ಲ?
ಹಾ ಹಾ
ಇದೇನ್ ಲೆಕ್ಕಕ್ಕಿಲ್ಲ ಇಟ್ಟೆಲ್ಲ ಮಾಡೋರಿಗೆ ಅದೇ ಲೆಕ್ಕ ಹಾಕ್ರಿ ಅನ್ಬಾರ್ದು ನಾವು ಹಂಗ.
ಗೌಡ್ರ, ಈಗ ಇಟ್ಟು ಚಂದ ಕುಣಿತಾರಲ್ರಿ, ಹಿಂಗೆ ಕುಣ್ದಂತ ತಾರ್ ತಂತಿ ಹಿಡಿಯತ್ತೇಳ್ರಿ ನೋಡೋನು.
ಹಾ ಹಾ ಯಾಕಂತಿ
ತಾರ್ ತಂತಿ ಹಿಡಿಯತ್ತ ಮೇನ್ ವಾಯರ್ ಹಿಡಿಯನ್ನು.
ಹಿಂಗ್ ಕರೆಂಟ್ ಹೋಗಿರ್ತಲ್ಲ ಅದು, ಯಾಕ ಮಗನ ನಿನಗೆ ತ್ರಾಸ ಆಗ್ಲಕತ್ತದಲ್ಲೋ
ಹಾ ಕುಡಿಲಾರ ಹಿಡಿದು ನೋಡ್ರಿ, ಕುಡಿದ ದಾರು IT ಮೇಲೆ IT ಬಿತ್ತ ತಾನೇ ನೋಡಿ ಹಂಗ ಇರ್ತದ ತಂತಿ ತಂತಿ.
ಏನು? ಮತ್ತ ಕುಲ್ಲ ಹೋಗಿ ಎಳಗಾಡ್ಸೋದು ಆಗೋದಿಲ್ಲೇನು?
ಆಹಾ, ಹಾಲು ಕು ಹಾಲು ತಿರುಗಾಡಿ ಮಾರಿತನ್ನ, ದಾರು ಕುತ್ತು ಮಾರಿತನ್ನ.
ಏ ಹೌದು ಹೌದು,
ದಾರು ಕುಡಿದ್ರ ಏನು ಮೈ ಜುಮ್ಮು
ದಾರು ಕುಡಿದ್ರ ಲಾಭ ಭಾಳ ಅದಾವ ನಂಗೈತ್ಲ.
ಲಾಭದವು.
ಏಸು ಹೆಂಗಿಲ್ಲ ಹೆಂಗ ಕೇಳು.
ನಾ ಈಗ ಹೇಳಲ್ಲ, ಹೋಗಾಗ ಹೇಳ್ತೇನೆ. ಹಾ ಹೇಳ.
ಈಕಿ ಬರ್ತಾಳ ಏಳೂರ ತಿರುಗಿ, ಕೈ ಹಚ್ಕೊಂಡು ಹಣಿ ಹುಬ್ಬಿಗೆ. ಗಂಡ ದುಡಿದು ಬಂದಾರ ಮನೆಗೆ, ಊಟ ಹಾಕಲ್ರಿ ಲಘು ಹೊತ್ತಿಗೆ. ಟಿವಿ ಹಚ್ಚತಾಳ ಟಿವಿ ಹಚ್ಚತಾಳ ಮೂರು ಸಂಜಿಗೆ, ಗಂಡ ಹೋಗಿ ಮಲಗನ ಮನೆ ಕಟ್ಟಿಗೆ. ಟಿವಿ ಹಚ್ಚತಾಳ ಮೂರು ಸಂಜಿಗೆ, ಗಂಡ ಹೋಗಿ ಮಲಗನ ಮನೆ ಕಟ್ಟಿಗೆ.
ಆ ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊಡಗೆ. ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊಡಗೆ.
ಹಿರಿಯರ ಅಂಜಿಕೆ ಇಲ್ಲ ಈಕಿಗೆ, ಶರಗ ಹೊರಲಿಲ್ಲ ತನ್ನ ತೆಲಿಗೆ. ರೇಷ್ಮೆ ಸೀರೆ ಗೊತ್ತಿಲ್ಲ ಇವರಿಗೆ, ಕುಂಕುಮ ಮರೆಯಾಗಿ ಹೋಯ್ತ ಹೆಣ್ಣಿಗೆ. ಬಣ್ಣ ಹಚ್ಚತಾರ ಬಣ್ಣ ಹಚ್ಚತಾರ ಬಿಳಿ ಕೂದಲಿಗೆ, ಇವರು ವಸ್ತ ಹಾಕ್ಯಾರ ನೋಡುವಂಗ ತಿರುಗಿ. ಬಣ್ಣ ಹಚ್ಚತಾರ ಬಿಳಿ ಕೂದಲಿಗೆ, ವಸ್ತ ಹಾಕತಾರ ನೋಡುವಂಗ ತಿರುಗಿ.
ನಾ ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊಡಗೆ. ಬ್ಯಾಡ ಅಂದಿದ ಮದ್ವಿ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ಸೊಡಗೆ.
ಒಂದು ಗಿಡ್ಡಿನ ಲವ್ ಮಾಡೀನಿ, ಆಕಿ ಬೇಕಾದ್ದೆಲ್ಲ ನೀಡೀನಿ.
ಬೇಕಂದಾಗ ಬೇಕಾದ ಮಾಡಿ ನಡುವ ಬಿಟ್ಟು ಹೋದಳು ಮಿಟ್ಟ ಕಾಲಾಡಿ. ನಿನಗ ಹೆಂಗ ಹೇಳಲಿ, ನಿನಗ ಹೆಂಗ ಹೇಳಲಿ ಮನದನ ನೋವ, ನೋವಿನ ಗಂಟೆಲ್ಲ
ಗೆಲಕಿವ ಹೆಂಗ ಹೇಳಲಿ ಮನದನ ನೋವ,
ನಿನಗ ಹೆಂಗ ನೋವಿನ ಗಂಟೆ.
ಗಂಟೆಲ್ಲ ಗೆದಕಿವ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಸಾಕಾಸ ಯಾರು ಸಾಕಾಸ. ಹೌದು, ನಾನು ಶಾರುಖ್ ಖಾನ, ಸಲ್ಮಾನ್ ಖಾನ, ಶಬೀರ್ ಹಂಗೆ ನೋಡಿ ಕಲಾ ನೋಡ್ರಿ.
ನೋಡ್ರಿ ಆರಾಮ ಸಮಾಧಾನ ನೋಡ್ರಿ. ಯಾಕಂದ್ರ
ಎಲ್ಲರೂ ಜೋರದ ಟೈರ್ ಹೊಡ್ರಿ ಒಂದು. ಏನ್ ಹುರುಪ, ಏನ್ ಹುರುಪ, ಏನ್ ಹುರುಪ, ಆಹಾ ಹಿಂಗಿರ್ಬೇಕು. ಸಾಕಾಸು ತಗೋ, ಸಾವಕಾಸು ತಗೋ. ಹಾ ಅಲ್ಲಿದೆ ತಾಗಿಡ್ತಾ.
ಶ್ರೀಮಂತ ಕಟ್ಟಿರಿ
ಹ್ಮ್ ಹೊಟ್ಟಿ ಮ್ಯಾಗಿಂದಲಾಗ ಬೇಡ, ಏ ಬ್ಯಾಡ ಬ್ಯಾಡ, ಹ್ಞೂ ಬ್ಯಾಡ ಬ್ಯಾಡ ಬ್ಯಾಡ.
ಐವತ್ತೈವತ್ತು. ಹಾ ತಾ ತಾಳ ತಾಳ ತಾಳ.
ತಾತ ತಾಳ ಕೊಡು, ತಾಳ ಕೊಡು. ಹಾ ಏ ಅವನಕ್ಕಿಂತ ಪುಟ್ಟೋದಿಲ್ಲ ಕುರ್ಸಲೆ.
ಪಟ್ಟಿ ಅಂಗಡಿ ಪಾರು ಇಟ್ಟಿದಿ ಅನ್ನದಾರು ಎತ್ರ ಸ್ವಲ್ಪ ಕೊಡವೆ ಚೋರು.
ಇಟ್ಟೀರ ಕೊಡವೆ ತೋರೋ ಆ ಬ್ರಂಡಿ ಬೇರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟ್ಟಕಾಸ್ತಾರೋ.
ಏ ಬ್ರ್ಯಾಂಡಿ
ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಹಿರಿಯರ ಅಂಜಿಕೆ. ಹಾ ಹಾ ಹಾಗರಿ ಹಾಗರ್ ಹಾಗರ.
ಹಾಗಾರಿ ಹೇಳಿ, ಯಾ ನಿಮಿಷ ಲೇಟ್ ಆಗಲ್ಲಕ್ಕ.
ಅದಕ್ಕ
ಹೆಸರೇನ್ರಿ? ಹಾ
ಯಾವ ಶ್ರೀಮಂತಣ್ಣ ಕಟ್ಟಿ ಇವರಾದ್ರೂ ಕೂಡ ನಮ್ಮ ಎಡ್ಡು ಹುಡುಗರಿಗೆ ಐವತ್ತೊಂದೊಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಿರ್ತಾರ.
ಹೌದು. ಏನು ಮಾಡ್ಯಾರ? ಎಟ್ಟಿಟ್ಟು ಐವತ್ತೊಂದೊಂದೇ ಯಾಕೆ ಕೊಟ್ರು? ಪಚಾಸ್ ಪಚಾಸ ಯಾಕೆ ಕೊಟ್ಟಾರ ಇವು?
ಯಾಕೋ ಲಗ ಬಾಳ ಚಂದ ಹೊಡೆದಾನಂತೇಳಿ ಆ ಅಂತ ನೀವು ಏನು ಕಾಣಿಕೆ ಕೊಡ್ತಿರಲ್ಲ, ನಿಮ್ಮಂತವ್ರ ಪ್ರೋತ್ಸಾಹನೆ ಜಗತ್ತಿನಾಗ ಇಂಥ ಮಕ್ಕಳು ನಾಡು ತುಂಬಾ ತಿರುಗಾಡಿ ಬೆಳಿತಾರ.
ನೀವು
ನನ್ನ ಆತ್ಮೀಯ ಬಂಧುಗಳೇ,
ಹೌದು ಹೌದು ಹೌದು. ತಗೋ ಹಿಂದೆ ನೋಡಲಿ, ಬರೇ ಪ್ರಸ್ತಾವ ಅಂದ್ರೆ ಹೆಂಗ್ ಬರ್ತಾವ ರೊಕ್ಕ. ಓ ನಿಚಿನ ಕಿತ್ತಿಗೆ.
ಯಾವ ನಮ್ಮ ರೋಗಿ ಗೌಡುಗ ಲಾಗ ಹೊಡೆದಕ್ಕಾಗಿ ಚಂದಪ್ಪ ಹಿರಿಯ ಕುರುಬರ ಒಂದು ನೂರ ಒಂದು ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹಾ ಹೌದು. ಎಷ್ಟು ಕೊಟ್ಟಾರ?
ಅವರಿಗಾದ್ರೂ ಕೂಡ
ಅವ್ರಿಗೆದ್ರು ಕೋಣೂರು ಕರ್ಸಿದಾರಿಕೆ ರಮೋಕ್ಷದ ಕಣ್ಣು ಮುದ್ದೆ ಮಾಧುಲಿಂಗ ಹಿರುದಲ್ಲ ಮನ.
ದಾರು ಎಟ್ಟ ಸ್ವಲ್ಪ ಕೊಡವೆ ಚೋರೋ. ಏ ಬ್ರ್ಯಾಂಡಿ
ಆ ಬ್ರ್ಯಾಂಡಿ ಬೇರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟ್ಟ
ಅದಾವ ನೋಡ ಗುಟ್ಟ ಕಷ್ಟಾರೋ.
ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಬಾಳ ಬೆರಕೆದ ಸಂಸಾರ ಸುಡಿಗಿ ಕೈ ಹಚ್ಕೊಂಡು ಹಣಿ ಹುಬ್ಬಿಗಿ ಸಂಸಾರ ಮಾಡಿದರ ತೇಲೆ ತೂಗಿ ಹೌದೌದು ಅನ್ನಬೇಕ ನೆರಿ ಹೊರಿ ಬಾಗಿ.
ನಾಚಿ ಹೋಗಬೇಕಾ ನಾಚಿ ಹೋಗಬೇಕಾ ತೇಲಿ ಬಾಗಿ, ಕೀರ್ತಿ ಉಳಸವ್ವ ನೀ ಕೊನಿವರೆಗೆ. ನಾಚಿ ಹೋಗಬೇಕಾ ತೇಲಿ ಬಾಗಿ, ಕೀರ್ತಿ ಉಳಸವ್ವ ನೀ ಕೊನಿವರೆಗೆ.
ಹೋಗಬೇಕು. ಆ ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಲಿ ಹೊಡಿಬೇಕ ಮಂಗೆ ಮನಸ್ಸಿಗೆ. ನಿತ್ತ ನೋಡ್ಬೇಕ ಜ್ಞಾನದ ಬೆಳಕಿಗೆ, ಕಲ್ಮಶಿ ಒಗಿತಾನ ಮಾಡಿ ಕಡಿಗೆ. ಸಿದ್ದುನ ಗಾಯನ ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಮಣ ಗೌಡ ಹಾಡನ ಸಬದಾಗ ಕೂಗಿ. ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಮಣ ಗೌಡ ಹಾಡನ ಸಬದಾಗ ಕೂಗಿ.
ರಾಮನ ಏ ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಿಲೆ ಹೊಡಿಬೇಕ ಮಂಗೆ ಮನುಷ್ಯಿಗೆ. ಎಲ್ಲ ಅಟ್ಟೆ ಐತ್ರಿ.
ಎಲ್ಲಾನು ಅಟ್ಟೆ ಐತ್ರಿ.
ಇನ್ನೇಗ ಆ ಕೂಸ ಅವ್ರಿಬ್ರು ಜೊತೆ ಬಿದ್ದಿದ್ದು ನೋಡಿ ಟಾಳಿ ಹೊಡಿತು. ಎಷ್ಟು ಸಂತೋಷ ರೀ ಆ ಕೂಸಿಗೆ ನೋಡ್ರಿ. ಇನ್ನೇ ಆ ಕೂ ಆಗ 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 ನೋಡ್ರಿ ನೋಡ್ರಿ ಅಲ್ಲಿ ನೋಡ್ರಿ ಈಗ ಆಗ ಆಗ
ಕೂಸಿಗೆ ಒಂದ್ಸಲ ಟಾಯಿ ಹೊಡ್ರಿ ನೋಡೋಣ. ನೋಡ್ರಿ ಈಗ ಈಗ, ಈಗ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. ಆಯಿ ಮೊಮ್ಮಗ ಅಯ್ಯವ್ವ.
ಅದಕ್ಕತ್ತೀನಿ, ಕಲ್ಲದೊಳಗೆ ಎಂತ ಅದ್ಭುತ ಶಕ್ತಿ ಅಡಿ ಅಡಿಗೆ ಶೆಟ್ಟ ನೋಡ್ರಿ ಭಗವಂತ.
ಓ ಕಲಾ ನೋಡ್ರಿ ಹೆಂಗದ.
ಆ ಕೂಸಿಗೆ ಏನು ತಿಳಿತಿರ್ಬೇಕ್ರಿ?
ಅವ್ರು ಹೇಳಿದ್ರಿ, ಅವ್ರು ಹೇಳಿದ್ರಿ ಗೌಡ್ರು.
ಹಾ, ಇರ್ಲಿ ಬಿಡು ಹೋಲಿ.
ಹಾ ಹಾ ಇರ್ಲಿ ಬಿಡ್ರಿ, ಆಯಿ ಇರ್ಲಿ ಬಿಡು.
ಹೆಂಗ ಸತ್ಯ ಶರಣರಿಗೆ ಶಿರ ಬಾಗಿ, ಮಚ್ಚಿಲೆ ಹೊಡಿಬೇಕ ಮಂಗೆ ಮನಸ್ಸಿಗೆ. ನಿತ್ತ ನೋಡ್ಬೇಕ ಧ್ಯಾನದ ಬೆಳಕಿಗೆ, ಕಲ್ಮಶೆ ಮಾಡಿ ಬಗೆ ತಲೆ ಕಿತ್ತಿ ಕಡಿಗೆ. ಸಿದ್ದುನ ಗಾಯನ ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ. ಸಿದ್ದುನ ಗಾಯನ ಅರಳಿದ ಮಗ್ಗಿ, ರಾಮನ ಗೌಡ ಹಾಡನ ಸಬದಾಗ ಕೂಗಿ.
ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ. ಬ್ಯಾಡಂದಿದ ಮದುವೆ ಗಂಟ ಕೆರ ಹುಡುಗಿ ಬಳ ಬೆರಕೆ ಆದ ಸಂಸಾರ ತೊಡಗೆ.
ಆ.
ಆ ಆ.